Hi friends, ಎಲ್ರಿಗೂ ನಮಸ್ತೆ. ಇವತ್ತಿನ ಬೆಳಗಿನ ತಿಂಡಿಗೆ ನಾನು ಪೂರಿ ಮತ್ತು ಸಾಗು ಕೂಡ ಮಾಡಿದ್ದೆ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಕೂಡ ಇತ್ತು, ಹಾಗೆ ಸಿಂಪಲಾಗೂ ಕೂಡ ಇತ್ತು ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ತುಪ್ಪ ಕೂಡ ಕಾಯಿಸಿದ್ದೆ, ಅಂದರೆ ಫಸ್ಟ್ ಟೈಮು. ಹಾಗೆ ರಾತ್ರಿ ಊಟಕ್ಕೆ ಅಂತೇಳಿ ಚಿಕನ್ ಸಾಂಬಾರು ಮತ್ತು ಒಂದು ಚಿಕನ್ ಸ್ಟಾರ್ಟರ್ಸ್ ಕೂಡ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ಎಲ್ಲ ವಿಡಿಯೋನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಎಲ್ಲರಿಗೂ welcome back to my YouTube channel Arasi ಮನೆಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ದಿನ ಸ್ಟಾರ್ಟ್ ಆಗೋದೇ ಬೆಳಗ್ಗೆ ಒಂದು 6 ಗಂಟೆ 6:30 ಹಂಗೆ. ಕೆಲವೊಂದು ಸಲ 5 ಗಂಟೆಗೂ ಕೂಡ ಎದ್ದೇಳ್ತೀನಿ. ಏನಾದರೂ ಸಮ್ಟೈಮ್ಸ್ ರಾತ್ರಿ ಏನಾದರೂ ಪಾತ್ರೆ ತೊಳೆದಿಲ್ಲ, ಕೆಲಸ ಏನು ತಿಂಡಿ ಏನು ಡಿಸೈಡ್ ಮಾಡಿಲ್ಲ ಅಂತಂದಾಗ ಸ್ವಲ್ಪ ಬೇಗ ಎದ್ದೇಳ್ತೀನಿ. ಇಲ್ಲಾಂದರೆ 6, 6:30ಗೆ ಎದ್ದೊಳ್ತೀನಿ. ಹಾಗಾಗಿ ಈಗ ರಾತ್ರಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದನ್ನ ನಾನು ಜೋಡಿಸ್ಕೊತಾ ಇದ್ದೀನಿ. ಇವಾಗ ನಾನು ಸಾಗು ಮಾಡೋದಕ್ಕೆ ಒಂದು ಕ್ಯಾರೆಟು, ಒಂದೇ ಒಂದು ಗೆಡ್ಡೆಕೋಸು, ಸ್ವಲ್ಪನೇ ಬೀನ್ಸು, ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ರಾತ್ರಿಯೇ ನಾನು ಹಸಿ ಒಣ ಬಟಾಣಿನ ನೆನೆಸಿಟ್ಕೊಂಡಿದ್ದೆ. ಅಂದರೆ ಬಾತ್ ಮಾಡಬೇಕಾದ್ರೆ ಸ್ವಲ್ಪ ತರಕಾರಿ ಜಾಸ್ತಿ ಹಾಕ್ಕೊತೀನಿ. ಈ ಥರ ಸಾಗು ಮಾಡಬೇಕಾದ್ರೆ ಸ್ವಲ್ಪ ಕಡಿಮೆನೇ ಹಾಕ್ಕೊತೀನಿ, ಯಾಕಂದರೆ ಸಾಗು ಜಾಸ್ತಿ ಆಗಿಬಿಡುತ್ತೆ. ಬಾತ್ಗಾದರೆ ಆ ಥರ ಆಗಲ್ವಲ್ಲ. ಹಾಗಾಗಿ ಇವಾಗ ಇಷ್ಟನ್ನು ಕೂಡ ನಾನು ಸ್ವಲ್ಪ ನೀರು ಹಾಕಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ಫ್ರಿಜ್ಜಿಂದ ತೆಗೆದಿದ್ದೀನಲ್ವ, ಸ್ವಲ್ಪ ವಾಮ್ ಅಂದರೆ ರೂಮ್ ಟೆಂಪ್ರೇಚರಿಗೆ ಬರಲಿ ಅಂತೇಳಿ. ನಾನು ಯೂಸಲಿ ಯಾವಾಗಲೂ ಕಾಯಿನ ತುರಿದ್ಬಿಟ್ಟು ಇಟ್ಕೊತೀನಿ. ಇದು ಕೊಬ್ಬರಿ ಆಗಿತ್ತು, ಹಾಗಾಗಿ ಸ್ವಲ್ಪ ಹಂಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಅದನ್ನು ಕೂಡ ನೀರಿಗೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಕಟ್ ಮಾಡ್ಕೊಬೇಕಾದ್ರೆ ಈಸಿಯಾಗಿ ಕಟ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಗಟ್ಟಿಯಾಗುತ್ತೆ ಅಂತ. ಇವಾಗ ನಾನು ಅದೇ ಬಾಣಲಿಗೆ ನೀರೆಲ್ಲ ಚೆಲ್ಲಿ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಇವಾಗ ಪೂರಿಗೆ ಅಂತೇಳಿ ಕಲ್ಸ್ಕೊತಾ ಇದ್ದೀನಿ. ನಾನು ಪೂರಿ ಮಾಡೋದಕ್ಕೆ ಇಲ್ಲಿ ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಕೆಲವರೆಲ್ಲ ಮೈದಾದಲ್ಲೇ ಮಾಡ್ತಾರೆ, ನಾನು ಗೋಧಿ ಹಿಟ್ಟಲ್ಲಿ ಮಾಡ್ತೀನಿ. ಅದ್ರ ಜೊತೆಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊತಾ ಇದ್ದೀನಿ. ಚಿರೋಟಿ ರವೆ ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ತುಂಬ ಸಾಫ್ಟ್ ಆಗೋದಿಲ್ಲ ಅಂತೇಳಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಕೂಡ ಹಾಕ್ಕೊಂಡಿದ್ದೀನಿ. ನಾನು ಈ ಮೂರನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತೀನಿ. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ಸ್ವಲ್ಪ ತೆಳುವಾಗಿ ಕಲಿಸ್ಕೊತೀನಿ. ಯಾಕಂದರೆ ರವೆ ಹಾಕಿರೋದ್ರಿಂದ ಅದು ನೆನೀತಾ ನೆನೀತಾ ಸ್ವಲ್ಪ ಟೈಟ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡು ಎತ್ತಿಡ್ತೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಜಾಸ್ತಿ ಪಾತ್ರೆ ಎಲ್ಲ ಇಟ್ಕೊಳ್ಳೋಕೆ ಹೋಗೋದಿಲ್ಲ, ಯಾಕಂದರೆ ನಮ್ಮದು ಅಡುಗೆ ಮನೆ ಚಿಕ್ಕದು ಆಗಿರೋದ್ರಿಂದ ಅದೇ ಪಾತ್ರೆನ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಇವಾಗ ಇದರಲ್ಲಿ ಚಿತ್ರಾನ್ನ, ಪುಳಿಯೋಗರೆ ಆ ಥರದ್ದೆಲ್ಲ ಮಾಡ್ತೀನಿ. ಈ ಥರ ಹಿಟ್ಟು ಕಲಿಸ್ಕೊಳ್ಳೋದು ಮತ್ತು ತರಕಾರಿ ಎಲ್ಲ ಇದು ಕಟ್ ಮಾಡಿ ಹಾಕ್ಕೊಳ್ಳೋಕ್ಕೆ, ತೊಳೆದು ಹಾಕ್ಕೊಳ್ಳೋಕ್ಕೆ ಎಲ್ಲ ಸುಮಾರು ಒಂದೊಂದ್ಸಲ ಅಕ್ಕಿ ತೊಳೆದು ಹಾಕೊಳ್ಳೋದಕ್ಕೂ ಕೂಡ ಇದನ್ನೇ ಯೂಸ್ ಮಾಡ್ಕೊತೀನಿ. ಇವಾಗ ನಾನು ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಒಂದೇ ಒಂದು ಟೊಮೊಟೊ, ಒಂದು ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸೋಂಪು ಮತ್ತು 2 ಲವಂಗ, ಸ್ವಲ್ಪ ಚಕ್ಕೆನೂ ಕೂಡ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಖಾರಕ್ಕೆ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನೇ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಹಸಿರು ಮೆಣಸಿನ್ಕಾಯಿ ಬೇಡ ಅಂದರೆ ಅಚ್ಕಾರದ ಪುಡಿನೂ ಕೂಡ ಯೂಸ್ ಮಾಡ್ಕೋಬೋದು. ಇದನ್ನ ನೀಟಾಗಿ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಇವಾಗ ಇದಾಗಿದೆ. ಇದನ್ನ ಕುಕ್ಕರಲ್ಲೇ ಮಾಡೋದು, ಅಂದರೆ ಬೇಗ ಆಗುತ್ತೆ ಅಂತೇಳಿ. ಇವಾಗ ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡು ಇವಾಗ ಒಂದು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕನೇ ಫ್ರೈ ಮಾಡಿದ್ರೆ ಆಗ ತುಂಬಾ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ಇವಾಗ ನಾನು ಮಿಕ್ಸ್ ತರಕಾರಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಹಸಿ ಬಟಾಣಿ ಅನ್ನೋದೇ ಬರುತ್ತೆ, ಒಣ ಬಟಾಣಿನ ಏನು ನೆನೆಸ್ಕೊಂಡಿದ್ದೆ ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಇದು ಫ್ರೈ ಆದಮೇಲೆ ನಾನು ಒಂದು ಟೊಮೊಟೊ ಕೂಡ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಜಾಮ್ ಟೊಮೊಟೊನ ಯೂಸ್ ಮಾಡಿರೋದ್ರಿಂದ ಒಂದು ರುಬ್ಬೋದಕ್ಕೆ, ಒಂದು ಈ ಥರ ಫ್ರೈ ಮಾಡೋದಕ್ಕೆ ಹಾಕ್ಕೊಂಡಿದ್ದೀನಿ. ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಹುಳಿ ಬಂದರೆ ಚೆನ್ನಾಗಿರಲ್ಲ ಅಷ್ಟು. ಹಾಗಾಗಿ ಇವಾಗ ಈಗ ಎಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿನ, ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಪೌಡರು. ನಾನು ಆಲ್ರೆಡಿ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿನ ಹಾಕಿರೋದ್ರಿಂದ ನಾನಿಲ್ಲಿ ಅಚ್ಕಾರದ ಪುಡಿನ ಬಳಸ್ತಾ ಇಲ್ಲ. ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ರುಬ್ಬಿರುವಂಥ ಮಸಾಲನೂ ಕೂಡ ಹಾಕ್ಕೊತಾ ಇದ್ದೀನಿ. ಮಸಾಲ ಹಾಕಿದಾಗೂ ಕೂಡ ಒಂದೆರಡು ಸೆಕೆಂಡ್ 3 ಸೆಕೆಂಡು ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡಿದ್ರೆ ಅದರಲ್ಲಿರುವಂತಹ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ, ಆಗ ಇನ್ನೂ ಚೆನ್ನಾಗಾಗುತ್ತೆ. ಹಾಗೆ ಜಾರ್ ತೊಳೆದಿರೋ ನೀರನ್ನು ಹಾಕ್ಕೊಂಡು ನಿಮಗೆ ಯಾವ ಅದಕ್ಕೆ ಬೇಕು, ಯಾವ ದೋಸೆಗಾದರೆ ಸ್ವಲ್ಪ ತೆಳ್ಳಗಿದ್ರೂ ಚೆನ್ನಾಗಿರುತ್ತೆ. ಇದು ನಾನು ಪೂರಿಗೆ ಮಾಡ್ತಿರೋದ್ರಿಂದ ಕೆಲವೊಬ್ರು ಮನೇಲಿ ಕೆಲವೊಬ್ರು ಥರ ಒಂದೊಂದು ಥರನೇ ಹದ ಮಾಡ್ಕೊತಾರೆ, ಆ ಥರ ಮಾಡ್ಕೊಳ್ಳಿ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ನನಗೆ ಯಾವ ಹದ ಬೇಕೋ ಆ ಹದ ಮಾಡ್ಕೊಂಡಿದ್ದೀನಿ. ಇನ್ನೊಂದು ವಿಷಯ ಅಂತಂದರೆ, ನಾವು ಕುಕ್ಕರಲ್ಲಿ ಮಾಡಿದಾಗ ನೀರು ಸುಂಡೋದಿಲ್ಲ, ನೀರು ಹಂಗೆ ಇರುತ್ತೆ. ಆವಾಗ ಓಪನ್ ಮಾಡಾದಮೇಲೆ ಒಂದು 2-3 ಸೆಕೆಂಡು ಅದನ್ನ ಬೇಯಿಸ್ಕೊಂಡಾಗ ಅದು ನಾರ್ಮಲ್ ಅದಕ್ಕೆ ಬರುತ್ತೆ. ಅಷ್ಟರಲ್ಲಿ ನಾನು ಸಣ್ಣ ಪುಟ್ಟ ಪಾತ್ರೆ ಕೂಡ ಇತ್ತು, ಅದನ್ನು ಕೂಡ ಹಾಗೆ ತೊಳ್ಕೊಂಡೆ. ಈ ಥರ ಪೂರಿ ಚಪಾತಿ ಮಾಡಿದಾಗ ಅಷ್ಟೇ ನಾನು ಅಡುಗೆ ಮನೆಗೆ ಪುನಃ ಬರ್ತೀನಿ ಶ್ರಾವಣ್ಯ ಹೋದ್ಮೇಲೆ. ಯಾಕಂದರೆ ದೋಸೆ ಚಪಾತಿ ಪೂರಿ ಎಲ್ಲ ಹಾಗಾಗೆ ಯಾರು ಯಾವಾಗ ತಿಂತಾರೋ ಆವಾಗ ಹಾಕ್ಕೊಡ್ತೀನಿ. ಈ ರೈಸ್ ಐಟಮ್ ಎಲ್ಲ ಮಾಡಿದಾಗ ಆಲ್ಮೋಸ್ಟು ಶ್ರಾವಣ್ಯ ಹೋಗೋಷ್ಟರಲ್ಲೇ ನನ್ನ ಕೆಲಸ ಎಲ್ಲ ಮುಗಿಸ್ಕೊಬಿಡ್ತೀನಿ ಅಡುಗೆ ಮನೆದು. ಇನ್ನು ಮಧ್ಯಾಹ್ನ ಅಡುಗೆ ಮಾಡಬೇಕು ಅಂದಾಗ ಮಾತ್ರ ನಾನು ಅಡುಗೆ ಮನೆ ಕಡೆಗೆ ಬರುವಂಥದ್ದು, ಇಲ್ಲ ಅಂದರೆ ನಾನು ಅಷ್ಟು ಅಡುಗೆ ಮನೆ ಕೆಲಸನ ಮಾಡೋದಿಲ್ಲ. ಇವಾಗ ನೋಡಿ, ಅದೇ ಬಾಣಲಿಗೆ ನಾನು ಪೂರಿನ ಕರ್ದು ಎತ್ತಿಟ್ಕೊತೀನಿ. ಅದಕ್ಕೆ ಒಂದೆರಡು ಟಿಶ್ಯೂ ಕೂಡ ಹಾಕ್ಕೊತೀನಿ. ಇವಾಗ ಉಂಡೆ ಕೂಡ ಮಾಡ್ಕೊತಾ ಇದ್ದೀನಿ ಶ್ರಾವಣಿಗೆ ಬಾಕ್ಸ್ಗೆ ಮತ್ತು ತಿನ್ನೋದಕ್ಕೆ ಎಷ್ಟು ಬೇಕು ಅಷ್ಟೇ ಮಾಡ್ಕೊತಿದ್ದೀನಿ. ಆಮೇಲೆ ಅವಳನ್ನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ನಾನು ನನಗೆ ಮತ್ತು ರಾಘುಗೆ ಮಾಡ್ಕೊಳ್ಳೋಣ ಅಂತೇಳಿ. ಇದೆಲ್ಲ ಬಿಸಿ ಇದ್ದಾಗೆ ತಿಂದರೆ ಚೆಂದ ಅಲ್ವಾ, ಆರೋದ್ಮೇಲೆ ಏನಷ್ಟು ಚೆನ್ನಾಗಿರಲ್ಲ ಅಂತೇಳಿ ಈ ಥರನೇ ಮಾಡುವಂಥದ್ದು. ಇವಾಗ ನಾನು ಸಾಗು ಕೂಡ ಆಗಿದೆ. ಲಾಸ್ಟಿಗೆ ಸ್ವಲ್ಪನೇ ಕಸ್ತೂರಿ ಮೆಂತ್ಯನ ಸ್ವಲ್ಪ ಈ ಥರ ಪುಡಿ ಮಾಡಿ ಹಾಕಿದ್ರೆ ನಿಮಗೆ ಹೋಟೆಲಲ್ಲಿ ಸಿಗುವಂಥ ಟೇಸ್ಟೇ ಕೂಡ ಕೊಡುತ್ತೆ ಸಾಗು ಅಂತಲೇ ಹೇಳ್ಬೋದು. ಈಗ ಸ್ವಲ್ಪ ನೋಡಿ, ನಾನು ನೀರೇನು ಅಷ್ಟು ಹಾಕಿರಲಿಲ್ಲ, ಆದರೂ ನೀರೆಲ್ಲ ಸ್ವಲ್ಪ ಹಂಗಂಗೆ ಇದೆ. ಅದನ್ನು ಸ್ವಲ್ಪ ಓಪನ್ ಪ್ಯಾನಲ್ಲಿ ಬೇಯಿಸ್ಕೊಂಡ್ರೆ ಸಾಗು ಕೂಡ ರೆಡಿಯಾಗುತ್ತೆ. ಹಾಗೆ ಪೂರಿನೂ ಕೂಡ ರೆಡಿ ಆಗ್ತಿದೆ. ನಾನು ಸ್ವಲ್ಪ ಇದು ಸಿಲ್ವರ್ ಬಾಣಲಿನೇ ಇಟ್ಕೊಂಡಿರೋದು, ಯಾಕಂದರೆ ಇದು ಚಿಕ್ಕದಾಗೆ ಇದೆ ಮತ್ತು ಕೆಳಗಡೆ ಸ್ವಲ್ಪ ಹಳ್ಳ ಇರೋದ್ರಿಂದ ಜಾಸ್ತಿ ಎಣ್ಣೆನೂ ಬೇಕಾಗಲ್ಲ ಕರಿಯೋದಕ್ಕೆ. ಆ ಬಾಣಲಿ ಸ್ವಲ್ಪ ದೊಡ್ಡದಿದ್ದು ಅಗಲ ಇದ್ದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಕರಿಬೇಕು ಕರಿಯುವಂಥ ಪದಾರ್ಥಗಳನ್ನ. ಹಾಗಾಗಿ ಸ್ವಲ್ಪ ಇದರ ಚಿಕ್ಕ ಬಾಣಲಿನೇ ಇಟ್ಕೊಂಡ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಪೂರಿನೂ ಅಷ್ಟೇ ಎಷ್ಟು ನೀಟಾಗಿ ಉಬ್ಬುತ್ತೆ, ಚೆನ್ನಾಗೇ ಆಗುತ್ತೆ. ಸ್ವಲ್ಪ ಇದಾಕೋದ್ರಿಂದ, ಚಿರೋಟಿ ರವೆ ಹಾಕೋದ್ರಿಂದ ಈ ಥರ ಉಬ್ಬುತ್ತೆ ಮತ್ತು ತುಂಬ ಸಾಫ್ಟ್ ಆಗಲ್ಲ. ನಮ್ಮ ಮನೇಲಿ ಸ್ವಲ್ಪ ಸಾಫ್ಟೇನು ಕೇಳಲ್ಲ. ಶ್ರಾವಣಿ ಸ್ವಲ್ಪ ಕರುಮ್ ಕರುಮ್ ಅನ್ನೋ ಥರ ಇದ್ದರೆ ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಶ್ರಾವಣಿಗೆ ಈ ಥರ ಪೂರಿ ಸಾಗು ಅಂತಂದರೆ ಅಂತೂ ತುಂಬಾ ಇಷ್ಟ ಆಗುತ್ತೆ. ನಾನೇ ಬೆಳಗ್ಗೆ ಟೈಮ್ ಆಗೋದಿಲ್ಲ ಅಂತೇಳಿ ಮಾಡ್ಕೊಳ್ಳೋದಿಲ್ಲ. ಹಾಗೆಯೇ ಎಣ್ಣೆ ಕೂಡ ನಾವು ಮೈದಾ ಹಾಕಿರ್ತೀವಲ್ಲ, ಹಾಗಾಗಿ ಎಣ್ಣೆ ಅಷ್ಟು ಗಲೀಜಾಗಲ್ಲ. ನೋಡಿ ಎಷ್ಟು ನೀಟಾಗಿ ಎದ್ದೇಳ್ತಿದೆ. ಅಷ್ಟು ಗಲೀಜು ಸ್ವಲ್ಪ ಹಸಿಟ್ಟನ್ನ ಸ್ವಲ್ಪ ಕಡಿಮೆ ಹಾಕ್ಕೊಂಡು ನಾವು ಲಟ್ಟಿಸ್ಕೊಳ್ಳೋದ್ರಿಂದ ಎಣ್ಣೆ ಕೂಡ ಗಲೀಜಾಗೋದಿಲ್ಲ. ಇವಾಗ ಅವಳಿಗೆ ಎಷ್ಟು ಬೇಕು ಅಷ್ಟನ್ನು ಮಾಡಿ ಅವಳಿಗೂ ಕೂಡ ತಿಂಡಿ ಹಾಕ್ಕೊಡ್ತಿದ್ದೀನಿ. ಈ ಥರದ್ದೆಲ್ಲ ಅವಳೇ ಫಾಸ್ಟಾಗಿ ತಿನ್ಕೊತಾಳೆ. ಕೆಲವೊಂದು ಟೈಮ್ ಮಾತ್ರ ತಿನ್ನಿಸುವಂಥದ್ದು ನಾನು. ಅವಳನ್ನ ಸ್ಕೂಲಿಗೆಲ್ಲ ಬಿಟ್ಟು ಬಂದು ರಾಘುಗೂ ಕೂಡ ತಿಂಡಿ ಹಾಕ್ಕೊಟ್ಟಿದ್ದೆ. ಅವರು ಏನೋ ಸ್ವಲ್ಪ ಕೆಲಸ ಇದೆ ಅಂತೇಳಿ ಹೊರಡ್ತಾಯಿದ್ರು. ಸುಮಾರು ಒಂದು 8-9 ತಿಂಗಳಾದಮೇಲೆ ಅವರು ಫಾರ್ಮಲ್ಸ್ನ ಹಾಕಿರೋದು. ಇತ್ತೀಚೆಗಂತೂ ಅವರು ಫಾರ್ಮಲ್ಸ್ ಅಂತ ಹಾಕೋಕ್ಕೆ ಹೋಗ್ತಾಯಿಲ್ಲ. ಕೆಲಸ ಬಿಟ್ಟು ನೀನೇನೋ ಹಬ್ಬ ಬಂದರೆ, ಯುಗಾದಿ ಹಬ್ಬ ಬಂದರೆ ಒಂದು ವರ್ಷ ಆಗ್ತಿದೆ. ಒಂದು ವರ್ಷದ ನಂತರನೇ, ಅಂದರೆ ಒಂದು 9 ತಿಂಗಳಾದಮೇಲೆ ಇವರು ಫಾರ್ಮಲ್ಸ್ನ ಹಾಕ್ತಿದ್ದಾರೆ. ಒಂದು ಸ್ವಲ್ಪ ಕೆಲಸ ಇದೆ ಅಂತೇಳಿ ಹೊರಟಿದ್ದಾರೆ. ಹಾಗೆ ಅವ್ರಿಗೂ ಎಲ್ಲ ತಿಂಡಿ ಕೊಟ್ಟು ನಾನು ಇವಾಗ ತಿಂಡಿ ಮಾಡ್ಕೊಳ್ಳೋಣ ಅಂತೇಳಿ ಲಟ್ಟಿಸ್ಕೊಂಡಿದ್ದೀನಿ ಪೂರಿಗೆ. ಇವಾಗ ನಾನು ಕೂಡ ಪೂರಿನ ಹಾಕ್ಕೊಂಡು ತಿನ್ಕೊಂಡು ಆಮೇಲೆ ನೆಕ್ಸ್ಟ್ ಕೆಲಸ ಮಾಡೋಣ ಅಂತೇಳಿ. ಬೆಳಗ್ಗೆಯಿಂದ ಒಂದೇ ಸಮ ನಿಂತ್ಕೊಂಡು ಪಾತ್ರೆ ತೊಳೆಯೋದು, ಕೆಲಸ ಮಾಡೋದು, ಶ್ರಾವಣಿನ ಬಿಟ್ಟು ಬರೋದು ಎಲ್ಲನೂ ಮಾಡಿರ್ತೀನಿ. ಒಂದೊಂದು ಟೈಮ್ ನಾನು ಒಂದು ಲೋಟ ನೀರು ಕೂಡ ಕುಡ್ದಿರಲ್ಲ. ಕೆಲವೊಂದು ಮನೇಲಿ 2-3 ಜನ ಮಕ್ಕಳಿರ್ತಾರೆ, ಅವ್ರು ಎಷ್ಟು ಕಷ್ಟ ಆಗುತ್ತೆ ಅಲ್ವಾ.
ನಮ್ಮ ಮನೇಲಿ ಅಟ್ಲೀಸ್ಟ್ ಒಬ್ಳಿದ್ದಾಳೆ, ಅದರಲ್ಲೂ ಕೂಡ ಶ್ರಾವಣ್ಯ ಸ್ವಲ್ಪ ಹೆಲ್ಪ್ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಕೆಲವೊಂದು ಮನೇಲಿ, ನಮ್ಮ ಮನೇಲಿ ಸ್ವಲ್ಪ ಅಂದರೆ 8:30 8:45ಗೆ ಹೋಗ್ತಾಳೆ. ಕೆಲವೊಬ್ರು ಮನೇಲಿ 7:30 7 ಗಂಟೆಗೆ ಹೋಗ್ತಾರೆ. ಅವರೆಲ್ಲ ಅದೆಷ್ಟು ಬೇಗ ಎದ್ದು ತಿಂಡಿ ಮಾಡಬೇಕು. ಒಂದೊಂದ್ಸಲ ಯಾಕಾದರೂ ಬರುತ್ತೋ ಈ ಸ್ಕೂಲು ಅನಿಸ್ತಾ ಇರುತ್ತೆ. ರಜಾ ಸಿಗೋದನ್ನೇ ಕಾಯ್ತಾ ಇರ್ತೀವಿ ಮಕ್ಳಿಗಿಂತ ಹೆಚ್ಚಾಗಿ. ನಾವು ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಮಲ್ಕೋಬೋದು ಅಂತಲೇ ಹೇಳಿ. ನಿಮ್ಮ ಮನೇಲೂ ಕೂಡ ಇದೇ ಥರನ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ತಾ, ಇವಾಗ ನಾನು ತಿಂಡಿ ಎಲ್ಲ ಮುಗ್ದಾದ್ಮೇಲೆ ಯಾವುದೇ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಈಗ ಶ್ರಾವಣ್ಯ ಕೂಡ ಬಂದಿದ್ದಾಳೆ, ಅವಳಿಗೂ ಕೂಡ ತಿಂಡಿ ಎಲ್ಲ ಕೊಟ್ಟು, ತಿಂಡಿ ಎಲ್ಲ ಹಾಲು ಕೊಟ್ಟು ನಾನು ಕಳಿಸಿ ಆದಮೇಲೆ ಇಲ್ಲಿ ತುಪ್ಪ ಕಾಯಿಸೋಣ ಅಂತೇಳಿ ನಾನು ತುಪ್ಪ ಕಾಯಿಸ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ತುಪ್ಪನ ಕಾಯಿಸ್ತಾ ಇರೋದು. ನಾನು ಹೋದ ವಿಡಿಯೋದಲ್ಲಿ ಕೇಳಿದ್ದೆ ತುಪ್ಪ ಕಾಯಿಸೋದಕ್ಕೆ ಏನಾದರೂ ಹಾಕ್ತಾರಾ ಅಂತ, ಬಟ್ ಯಾರೂ ಮೆಸೇಜ್ ಮಾಡಿರಲಿಲ್ಲ ಅದ್ರ ಬಗ್ಗೆ. ಬರೀ ಜೈ ಶ್ರೀರಾಮ್ ಅಂತಲೇ ಮೆಸೇಜ್ ಮಾಡಿದ್ದಿದ್ದು. ನಾನು ತುಪ್ಪ ಕಾಯಿಸ್ಬೇಕಾದ್ರೆ ಈ ಟೈಮಲ್ಲಿ ಆಫ್ ಮಾಡಬೇಕು ಅಂತ ಅನಿಸುತ್ತೆ, ಬಟ್ ನಾನು ಈ ಟೈಮಲ್ಲಿ ಆಫ್ ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಸೀಸ್ಬಿಟ್ಟೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಎಲ್ಲದು ಬರಲ್ವಲ್ಲ, ಹಾಗಾಗಿ ನೋಡೋಣ ನೆಕ್ಸ್ಟ್ ಟೈಮು ಕರೆಕ್ಟಾಗೆ ಮಾಡ್ತೀನಿ. ಬಟ್ ಚೆನ್ನಾಗಿತ್ತು ತುಪ್ಪ, ಬಟ್ ನಾನು ಲೇಟಾಗಿ ಆಫ್ ಮಾಡಿರೋದ್ರಿಂದ ಸ್ವಲ್ಪ ಸೀದೋಗ್ಬಿಡ್ತು ಅಂತಲೇ ಹೇಳ್ಬೋದು. ಸುಮಾರಾಗಿ ಸಿಕ್ಕಿತ್ತು ತುಪ್ಪ, ಬಟ್ ಸ್ಮೆಲ್ಲೆಲ್ಲ ಚೆನ್ನಾಗಿದೆ, ಸ್ವಲ್ಪ ಕಪ್ಪಗಾಗ್ಬಿಟ್ಟಿದೆ ಅಷ್ಟೇ. ಇವಾಗ ರಾತ್ರಿ ಊಟಕ್ಕೆ ಅಂತೇಳಿ ಚಿಕನ್ನ ತರಿಸ್ಕೊಂಡಿದ್ದೀನಿ. ಇಲ್ಲಿ ಅರ್ಧ ಅರ್ಧ ಕೆ ಜಿ 2 ಪ್ಯಾಕೆಟ್ನ ತೊಗೊಬಂದಿದ್ದಾರೆ. ಒಂದು ಸ್ಟಾರ್ಟರ್ಸ್ನ ಮಾಡ್ತೀನಿ, ಒಂದು ಸಾಂಬಾರನ್ನ ಮಾಡ್ತೀನಿ. ಹಾಗಾಗಿ ಚಿಕನ್ನೆಲ್ಲ ತೊಳೆದು ವಾಶ್ ಮಾಡಿ ಇಟ್ಕೊತಾ ಇದ್ದೀನಿ. ಇಲ್ಲಿ ನಾನು ಸ್ಟಾರ್ಟರ್ಸ್ನ ಮಾಡೋಕ್ಕೆ ಅರ್ಧ ಕೆ ಜಿ ಚಿಕನ್ನ ತೊಗೊಂಡಿದ್ದೀನಿ. ಇದೆಲ್ಲ ಸ್ಕಿನ್ಲೆಸ್, ನಾವು ಯಾವಾಗಲೂ ಸ್ಕಿನ್ಲೆಸ್ಸೇ ತೊಗೊಳ್ಳುವಂಥದ್ದು. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಅರಿಶಿನ, ಧನಿಯಾ ಪೌಡರು, ಅಚ್ಕಾರದ ಪುಡಿ, ಸ್ವಲ್ಪ ಗರಂ ಮಸಾಲನೂ ಕೂಡ ಹಾಕ್ಕೊತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್, ದೊಡ್ಡ ಟೇಬಲ್ ಸ್ಪೂನಲ್ಲಿ ಒಂದೇ ಒಂದು ಟೇಬಲ್ ಸ್ಪೂನ್ ಮೊಸರು ಕೂಡ ಹಾಕ್ಕೊತಾ ಇದ್ದೀನಿ. ನೀವು ಕಲರ್ ಬೇಕು ಅಂತೇಳಿದ್ರೆ ಈ ಥರ ಕೇಸರಿ ಕಲರು, ನಿಮಗೆ ಫುಡ್ ಕಲರ್ಸ್ ಇರುತ್ತಲ್ವ, ಹಾಗಾಗಿ ಅದನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಕಲರ್ಫುಲ್ಲಾಗಿ ಕಾಣಲಿ ಅಂತಲೇ ಹಾಕ್ತಾಯಿದ್ದೀನಿ. ಯಾವಾಗಲೂ ಹಾಕೋ ಅವಶ್ಯಕತೆ ಬೇಡ, ಕೆಲವೊಂದು ಡಿಶ್ಗೆ ಮಾತ್ರ ಹಾಕ್ಕೊಳ್ಳಿ. ಇವಾಗ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿ ಇದನ್ನ ನೀಟಾಗಿ ಕಲಸಿ ಇಟ್ಕೊತೀನಿ. ಅಷ್ಟರಲ್ಲಿ ಸಾಂಬಾರು ಕೂಡ ಮಾಡಿ ನಾನು ಅನ್ನ ಸಾಂಬಾರು ಪಾತ್ರೆ ಎಲ್ಲ ತೊಳೆಯೋಷ್ಟರಲ್ಲಿ ಇದು ನೀಟಾಗಿ ಮ್ಯಾಗ್ನೇಟ್ ಆಗಿರುತ್ತೆ. ಆವಾಗ ಇದನ್ನು ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ತುಂಬ ಚೆನ್ನಾಗಿತ್ತು. ಒಂದ್ಸಲ ನೀವು ಟ್ರೈ ಮಾಡಿ. ಯಾರಿಗೆಲ್ಲ ಚಿಕನ್ ಇಷ್ಟನೋ ಕಬಾಬ್ ಇಷ್ಟನೋ ಅವರೆಲ್ಲ ಒಂದೇ ಒಂದು ಸಲ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ಹಾಗೆ ನಾನಿಲ್ಲಿ ಕ್ಯಾಸ್ಟ್ರಲ್ ಕಡಾಯಲ್ಲಿ ಮಾಡ್ತಾಯಿದ್ದೀನಿ. ಇದನ್ನು ನಾನು ಜಾಸ್ತಿ ಯೂಸ್ ಮಾಡಲ್ಲ, ಯಾಕಂದರೆ ನನಗೆ ಜಾಗ ತೆಗೆದು ಇಡೋಕ್ಕೆ ಇದನ್ನು ಅಷ್ಟು ಕಂಫರ್ಟಬಲ್ ಇಲ್ಲ. ಇದನ್ನು ಸ್ವಲ್ಪ ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡಲಿಲ್ಲ ಅಂದರೆ ಈ ಥರ ವೈಟ್ ವೈಟ್ ಪ್ಯಾಚಸ್ ಥರ ಆಗುತ್ತೆ, ಮತ್ತು ತುಕ್ಕಿಡಿಯೋ ಫೀಲ್ ಥರ ಆಗ್ತಾ ಇರುತ್ತೆ. ಇವಾಗ ನಾನು ಇದನ್ನು ತೊಳೆದು ಈಗ ಒಲೆ ಮೇಲೆ ಇಟ್ಟು ಸ್ವಲ್ಪ ಒಂದೇ ಒಂದು ಡ್ರಾಪ್ ಎಣ್ಣೆನ ಹಾಕ್ಬಿಟ್ಟು ಅದನ್ನ ಸುತ್ತ ಒರೆಸ್ಕೊಬೇಕು. ಒರೆಸಿ ಆದಮೇಲೆ ನಾವು ಮಾಮೂಲಿ ಯಾವ ಥರ ಅಡುಗೆ ಮಾಡ್ತೀವೋ ಆ ಥರನೇ ಅಡುಗೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಹಾಕಿ ನಾನು ಮ್ಯಾಗ್ನೇಟ್ ಮಾಡಿರೋಂಥ ಚಿಕನ್ ಪೀಸ್ಗಳನ್ನ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಕಬ್ಬಣದ್ರಲ್ಲಿ ಇನ್ನೂ ಚೆನ್ನಾಗಾಗುತ್ತೆ ಅಡುಗೆಗಳು ಅಂತಲೇ ಹೇಳ್ಬೋದು. ಅದರಲ್ಲೂ ಎಕ್ಸ್ಪೆಷಲಿ ಈ ಚಿಕನ್ನು ತುಂಬ ಚೆನ್ನಾಗಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನಮ್ಮ ಮನೇಲಿ ಒಂದು ಪೀಸು ಮಿಗಿಸ್ಲಿಲ್ಲ, ಮೂರೇ ಮೂರು ಜನ ಇರೋದು, ಅರ್ಧ ಕೆಜಿ ಚಿಕನ್ ಎಲ್ಲ ತಿನ್ಕೊಂಡ್ವಿ. ಹಂಗೂ ಶ್ರಾವಣಿ ಅಮ್ಮ ನನಗೆ ಇನ್ನೊಂದು ಸ್ವಲ್ಪ ಬೇಕಿತ್ತು ಅಂತಲೇ ಕೇಳ್ತಿದ್ಲು, ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ನಾನು ಇದನ್ನು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಅದಕ್ಕೇನು ನೀವು ನೀರು ಹಾಕೋ ಅವಶ್ಯಕತೆ ಇಲ್ಲ, ಅದೇ ನೀರು ಬಿಟ್ಕೊಳ್ಳುತ್ತಲ್ಲ, ಅದರಲ್ಲೇ ಚೆನ್ನಾಗಿ ಬೇಯುತ್ತೆ. ಅಷ್ಟರಲ್ಲಿ ನಾನಿಲ್ಲಿ ಒಂದೆರಡು ಈರುಳ್ಳಿ ಸ್ವಲ್ಪ ಗೋಡಂಬಿನ ತೊಗೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಅದು ಪೇಸ್ಟ್ ಎಲ್ಲ ತೆಗೆದು ಇಟ್ಬಿಟ್ಟು ಅದ್ರ ಜೊತೆಗೇ ನಾನು 2 ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೂ ಸ್ವಲ್ಪ ಫುಡ್ ಕಲರ್ನ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಯಾಕೋ ನನಗೆ ಇವತ್ತು ಹಾಕಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು, ಹಾಗಾಗಿ ಹಾಕ್ಕೊತಾ ಇದ್ದೀನಿ. ನೋಡಿ, ಫುಡ್ ಕಲರ್ನ ಹಾಕಿದ್ರೆ ಯಾವ ಥರ ಕಲರ್ ಬರುತ್ತೆ ಅಲ್ವಾ, ಇದೇ ಥರ ಅಲ್ವಾ ಎಲ್ಲ ಕಡೆ ಯಾಮರ್ಸೋದು ಫುಡ್ ಕಲರ್ನ ಹಾಕಿ. ಇವಾಗ ಚಿಕನ್ ಆಲ್ಮೋಸ್ಟ್ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಬೇರೆ ಏನೂ ಹಾಕಿಲ್ಲ, ಯಾವಾಗ ಕಲ್ಸೋದಕ್ಕೆ ಏನು ಹಾಕಿದ್ದೆ ಅಷ್ಟೇ. ಇವಾಗ ಇದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಅಷ್ಟರಲ್ಲಿ ನನಗೆ ಸಾಂಬಾರು ಕೂಡ ಆಗಿದೆ. ನಾನು ಒಂದು ಮಸಾಲೆನ ರೆಡಿ ಮಾಡ್ಕೊಬೇಕು, ಹಾಗಾಗಿ ಒಂದು ಪ್ಯಾನ್ ಕೂಡ ತೊಗೊಂಡಿದ್ದೀನಿ. ಆ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸೋಂಪನ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ಸೋಂಪು ಫ್ಲೇವರ್ ಇಷ್ಟ ಆಗೋದಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಇದು ನೀಟಾಗಿ ಎಣ್ಣೆಯಲ್ಲಿ ಹಸಿ ವಾಸನೆ ಹೋಗೋ ಥರನೇ ಫ್ರೈ ಮಾಡ್ಕೊಬೇಕು. ಇದು ಅಂಗಡಿಯಿಂದ ತಂದಿರೋದ್ರಿಂದ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಅಂಟ್ಕೊತಾ ಇರುತ್ತೆ. ಅಂಟ್ಕೊಂಡ್ರೂ ನಮಗೆ ಹಸಿ ವಾಸನೆ ಫುಲ್ಲು ಹೋಗಬೇಕು, ಆ ಥರನೇ ಫ್ರೈ ಮಾಡಬೇಕು. ಇವಾಗ ನಾನು ಇಲ್ಲಿ ಈರುಳ್ಳಿ ಗೋಡಂಬಿ ಪೇಸ್ಟ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ, ನಿಮಗೆ ಆಲ್ಮೋಸ್ಟ್ ಬ್ರೌನ್ ಕಲರ್ ಬರೋ ತನಕನೂ ಫ್ರೈ ಮಾಡಬೇಕು. ಹಸಿ ವಾಸನೆ ಫುಲ್ಲು ಹೋಗೋ ಥರನೇ ಫ್ರೈ ಮಾಡ್ಕೊಬೇಕು. ನೋಡಿ, ಈ ಕಲರ್ ಬರೋ ತನಕ ನಾವು ಫ್ರೈ ಮಾಡೋದ್ರಿಂದ ಅದರಲ್ಲಿರುವಂಥ ಹಸಿ ವಾಸನೆ ಹೋಗುತ್ತೆ. ಯಾಕಂದರೆ ನಾವು ನೆಕ್ಸ್ಟು ಪ್ರೊಸೀಜರಲ್ಲಿ ಜಾಸ್ತಿ ಅದನ್ನ ಫ್ರೈ ಮಾಡಲ್ಲ, ಹಾಗಾಗಿ ಹಸಿ ವಾಸನೆ ಹೋಗಿಸ್ಕೊಬೇಕು. ಇವಾಗ ನೆಕ್ಸ್ಟು ನಾನಿಲ್ಲಿ ಟೊಮೊಟೊನ ಹಾಕೊತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಆ ಥರ ನಿಧಾನಕ್ಕೆ ಸಣ್ಣ ಉರಿಲೇ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಆಗಿದೆ. ಇದು ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಹಾಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಇದನ್ನು ಅಷ್ಟೇ ನಾವು ಸ್ವಲ್ಪ ಸಣ್ಣ ಉರಿಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊಬೇಕು, ಆ ಚಿಕನ್ಗೆಲ್ಲ ನೀಟಾಗಿ ಹಿಡಿಯೋ ಥರ.
ಇವಾಗ ನೋಡಿ ಆಲ್ಮೋಸ್ಟ್ ಇದು ಚಿಕನ್ಗೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಬೇಗ ಆಗ್ಬಿಡುತ್ತೆ, ನಾವು ಹಸಿ ವಾಸನೆ ಹೋಗೋ ಥರ ಚೆನ್ನಾಗಿ ಫ್ರೈ ಮಾಡಿರ್ತೀವಲ್ಲ. ಅಷ್ಟರಲ್ಲಿ ನಾನು ಪಕ್ಕದಲ್ಲಿ ನಮ್ಮ ಇಜ್ಲು ಅಥವಾ ಏನು ಚಾರ್ಕೋಲ್ ಅಂತಾರಲ್ಲ ಅದನ್ನು ಬೆಂಕಿಯಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಮೇಯ್ನ್ ಹೈಲೈಟೇ ಅಂದ್ರೇ ಇದೇನೆ ಇಜ್ಲು. ಹಾಗಾಗಿ ನಾನು ಒಂದು 2-3 ಊರ ಕಡೆ ಹೋದಾಗ ತಂದು ಇಟ್ಕೊಂಡಿದ್ದೆ. ಹಾಗಾಗಿ ಅದನ್ನ ನೀಟಾಗಿ ಬೆಂಕಿಲಿ ಸುಟ್ಕೊಳ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಈಗ ಆಗಿದೆ. ಒಂದು ಸ್ವಲ್ಪ ಸಣ್ಣ ಉರಿಲಿ ಮಾಡಿಕೊಂಡು ಒಂದು ಬೌಲ್ನ ಇಟ್ಕೊತಾ ಇದ್ದೀನಿ ಮಧ್ಯಕ್ಕೆ. ಜೊತೆಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ ಸುತ್ತ ಗಾರ್ಲಿಕ್ಕಿಗೆ ಅಂತೇಳಿ. ಇವಾಗ ಆ ಇಜ್ಲನ್ನ ಏನು ನಾವು ಸುಟ್ಕೊಂಡಿರ್ತೀವೋ ಅದನ್ನು ಇದಕ್ಕೆ ಹಾಕೊಬೇಕು. ಅದನ್ನು ಸ್ವಲ್ಪ ದಪ್ಪ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ, ಇದು ಸಣ್ಣದಲ್ವ, ಹಾಗಾಗಿ ನನ್ನ ಹತ್ರ ಇದ್ದಿದ್ದೇ ಇದು. ಇವಾಗ ಇದಕ್ಕೆ ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಬೇಕು. ಹಾಕ್ಕೊಂಡು ಈ ಥರ ಮುಚ್ಚಿಟ್ರೆ ಎಷ್ಟು ಸ್ಮೋಕಿ ಚಿಕನ್ ಅಂತಂದರೆ ಸಖತ್ತಾಗಿರುತ್ತೆ. ಅದ್ರ ಸ್ಮೆಲ್ಲೇ ನನಗೆ ತುಂಬ ಇಷ್ಟ ಆಯಿತು. ಈ ಥರ ಮಾಡಿ ಆದಮೇಲೆ ಅದಾದಮೇಲೆ ನಾನು ಮುದ್ದೆ ಕೂಡ ಮಾಡ್ಕೊತಾ ಇದ್ದೀನಿ. ಅನ್ನ ಮತ್ತು ಸಾಂಬಾರು, ಮುದ್ದೆ, ಸ್ಮೋಕಿ ಚಿಕನ್ ಅಂತಲೇ ಹೇಳ್ಬೋದು ಇವತ್ತಿನ ಊಟಕ್ಕೆ. ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ನನಗೆ ಇವತ್ತು ಸಾಂಬಾರೇನು ಅಷ್ಟು ಇಷ್ಟ ಆಗಲಿಲ್ಲ, ಯಾಕಂದರೆ ಈ ಚಿಕನ್ನೇ ಅಷ್ಟು ತುಂಬಾ ಚೆನ್ನಾಗಿತ್ತಲ್ಲ, ಹಾಗಾಗಿ ಅಷ್ಟು ಸಾಂಬಾರು ನನಗೆ ಇಷ್ಟ ಆಗಲಿಲ್ಲ ಅಂತಲೇ ಹೇಳ್ಬೋದು. ಆದರೆ ನೆಕ್ಸ್ಟ್ ಡೇಗೆ ಸಾಂಬಾರು ಇಷ್ಟ ಆಯಿತು. ಇವತ್ತು ಈಗ ಊಟ ಮಾಡಬೇಕಾದ್ರೆ ನನಗೆ ಸಾಂಬಾರು ಅಷ್ಟು ಟೇಸ್ಟೇ ಕೊಡಲಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಶ್ರಾವಣ್ಯ ನಾನು ಇಬ್ಬರು ಕೂಡ ಊಟ ಮಾಡ್ತಾಯಿದ್ವಿ. ಸುಮಾರು ಹೊತ್ತು ಕಾದ್ವಿ ರಾಘು ಬರ್ತಾರೆ ಅಂತ, ಒಂದು 5 ನಿಮಿಷ ಬಂದೆ ಬಂದೆ ಅಂತಲೇ ಹೇಳ್ತಾಯಿದ್ರು. ಹಾಗೆ ಸೌತೆಕಾಯಿ ಕೂಡ ತಗೋಬಾ ಅಂತ ಹೇಳಿದ್ದೆ. ಅಷ್ಟರಲ್ಲಿ ನಾವು ಊಟ ಮಾಡುವಷ್ಟರಲ್ಲಿ ಅವರು ಕೂಡ ಬಂದರು. ನಮ್ಮ ಹಳ್ಳಿ ಕಡೆ ಈ ಥರ ಊಟ ಮಾಡಬೇಕಾದ್ರೆ ನಾನ್ ವೆಜ್ನ ಯಾರಾದರೂ ಬಂದರೆ ಕಾಲ್ದುಳ ಆಗುತ್ತೆ ಅಂತೇಳಿ ತಟ್ಟೆನ ಎತ್ತಿಡ್ತಾರೆ. ನಿಮ್ಗೆ ಹೇಳೋದಕ್ಕೆ ಅಂತಲೇ ಎತ್ತಿಟ್ಟೆ, ನಾನು ನಾರ್ಮಲಾಗೇನೆ ಎತ್ತಿಡಲ್ಲ. ನಿಮ್ಮ ಕಡೆನೂ ಇದೇ ಥರ ಎತ್ತಿಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ರಾಘು, ನಾನು, ಶ್ರಾವಣ್ಯ 3 ಜನನೂ ಕೂಡ ಊಟ ಮಾಡ್ತಾಯಿದ್ದೀವಿ ಕೂತ್ಕೊಂಡು. ನಾನ್ ವೆಜ್ ಆದ ದಿವಸ ನಾನೇ ಅವ್ರು ಬರೋ ತನಕ ವೆಯ್ಟ್ ಮಾಡೋಣ ಅಂತೇಳಿ ಮಾಡ್ತೀನಿ, ಅಥವಾ ಅವ್ರನ್ನೇ ಬೇಗ ಬನ್ನಿ ಅಂತಲೇ ಹೇಳ್ತೀನಿ. ಬೇರೆ ದಿವಸ ಎಲ್ಲ ಅವರು ಬರೋದಿಲ್ಲ, 10, 10:30 ಆಗುತ್ತೆ. ಚಿಕನ್ ಮಾತ್ರ ನೀವು ಒಂದ್ಸಲ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ, ಅಷ್ಟು ಚೆನ್ನಾಗಾಗಿತ್ತು. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರು ಕೂಡ ಶೇರ್ ಮಾಡಿ. ಏನೇ ಕ್ವಶನ್ಸ್ ಇದ್ದರೂ ಅಥವಾ ಏನೇ ಹೇಳ್ಬೇಕು ಅಂತಂದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಕೂಡ ಕಮೆಂಟ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.
ಹತ್ರಕ್ಕೆ ಬಾ. ವಾವ್, ತುಂಬ ಚೆನ್ನಾಗೈತೆ. ಏನಕ್ಕೆ ಇದನ್ನು ಬಿಟ್ಟಿರೋದು?
Republic Day.
Republic ಡೇಗೆಯಾ? ಓಕೆ, ಚೆನ್ನಾಗೈತೆ.
Thank you.